ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 18 ಮಾರ್ಚ್ 2025 ಮಂಗಳವಾರ. ಇವತ್ತಿನ ಅನುಭವ ಸಾರ ಇಂದಿನ ಯುವ ಪ್ರೇಮಿಗಳಿಗೆ ಅಥವಾ ಯುವ ಪೀಳಿಗೆಗೆ, 21ನೇ ಶತಮಾನದಲ್ಲಿ ಯಾರು ಹುಡುಗ ಹುಡುಗಿಯರಿದ್ದಾರೆ ಅವರಿಗೆ. ಪ್ರೀತಿಸಿ ಮದುವೆ ಆಗೋದು ಒಳ್ಳೆಯದಾ ಇಲ್ಲವೇ ಸಾಂಪ್ರದಾಯಿಕವಾಗಿ ಮದುವೆ ಆಗೋದು ಒಳ್ಳೆಯದಾ ಎನ್ನುವುದು ಬಹಳ ಜನರ ಪ್ರಶ್ನೆಯಾಗಿದೆ. ಮದುವೆ ನಿಮ್ಮ ತಂದೆ ತಾಯಿ ಮಾಡ್ತಾರೆ, ಅದಕ್ಕೆ ಮೊದಲು ನೀವೇನು ಮಾಡಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ ಅನ್ನೋದು ನನ್ನ ಕಿವಿ ಮಾತು. ಯಾಕೆಂದರೆ ಮದುವೆ ಎನ್ನುವುದು ಗಂಡು ಮತ್ತು ಹೆಣ್ಣಿನ ಜೀವನದಲ್ಲಿ ಒಂದು ಉತ್ತಮವಾದ ಹಂತ. ಮನುಷ್ಯನಾಗಿ ಹುಟ್ಟಿದ ಮೇಲೆ 100ಕ್ಕೆ 95ರಿಂದ 98ರಷ್ಟು ಜನರಿಗೆ ಮದುವೆ ಆಗುತ್ತೆ ಎನ್ನುವುದರಲ್ಲಿ ಅನುಮಾನ ಇಲ್ಲ. ಸ್ವರ್ಗದಲ್ಲಿ ಮದುವೆ ನಿಶ್ಚಯ ಆಗುತ್ತೆ ಅಂದರೆ ನಿಜವಾಗಿಯೂ 100ಕ್ಕೆ 100ರಷ್ಟು ಸತ್ಯ. ಯಾಕಂದರೆ ನಾನು ನೋಡಿದ ಹಾಗೆ ಬಹಳಷ್ಟು ಕುಟುಂಬಗಳಲ್ಲಿ ಯಾವ ಹೆಣ್ಣು ಅವರ ಮನೆತನ ಆಗಲಿ ಊರಾಗಲಿ ಗೊತ್ತಿರಲ್ಲ ಅಂತ ಹುಡುಗಿನ ಮದುವೆ ಆಗಿರ್ತದೆ. ಒಂದು ಹೆಣ್ಣಿಗೆ ಒಂದು ಗಂಡು ಮತ್ತು ಒಂದು ಗಂಡಿಗೆ ಒಂದು ಹೆಣ್ಣು. ಇನ್ನು ಕೆಲವರಿಗೆ ಬಳುವಳಿಯಾಗಿ ಅಂದರೆ ಒಂದು ತಗೊಂಡ್ರೆ ಒಂದು ಫ್ರೀ ಅನ್ನೋ ಹಾಗೆ ಒಬ್ಬರಿಗೆ ಇಬ್ಬರು ಹುಡುಗಿಯರು ಇಲ್ಲ ಒಬ್ಬ ಹುಡುಗಿಗೆ ಇಬ್ಬರು ಹುಡುಗರು ಮದುವೆ ಆಗ್ತಾ ಇದ್ದಾರೆ. ಇದು ಅವರವರ ಅದೃಷ್ಟ ಮತ್ತು ಹಣೆ ಬರಹ. ಸೊ ಹಾಗಾಗಿ ನಾವು ಅದನ್ನು ಏನು ಅಬ್ಜೆಕ್ಷನ್ ಮಾಡೋಕ್ಕೆ ಬರಲ್ಲ. ವಿಷಯ ಏನಪ್ಪ ಅಂದರೆ, 21ನೇ ಶತಮಾನದಲ್ಲಿ ಇರುವ ತುಂಬ ಜನ ಹುಡುಗರು ಮತ್ತು ಹುಡುಗಿಯರಿಗೆ ಪ್ರೀತಿಸಿ ಮದುವೆ ಆಗೋದು ಅಂದರೆ ಏನೋ ಬಹಳ ಗ್ರೇಟು, ಜೀವನದಲ್ಲಿ ಏನೋ ಸಾಧನೆ ಮಾಡಿಬಿಟ್ಟಿದ್ದೀವಿ, ಸೀಮೆಗಿಲ್ಲಿದ್ದ ಕೆಲಸ ಮಾಡಿದ್ದೀವಿ ಅಂತ ಅನ್ಕೊಂತಾರೆ. ಆದರೆ ಇದು ಕೇವಲ ಕಾಲ್ಪನಿಕ ಎನ್ನುತ್ತೆ ನನ್ನ ಅನುಭವದ ಮಾತು. ಇದು ನಿಜವಾಗಿಯೂ ವಾಸ್ತವ ಅಲ್ಲ. ಕಾರಣ, ಹುಡುಗರು ಆಗಿರಲಿ ಹುಡುಗಿಯರು ಆಗಿರಲಿ ಪರಸ್ಪರ ಪ್ರೀತಿಸುತ್ತಿದ್ದೇವೆ ಎನ್ನುವ ನೆಪದಲ್ಲಿ ಅವರ ವಿದ್ಯಾಭ್ಯಾಸ, ಸಮಯ, ಹಣ, ದುಡಿಮೆ, ಅವರ ಭವಿಷ್ಯ, ಅದರ ಜೊತೆಗೆ ಜೀವನದಲ್ಲಿ ಏನಾದರೂ ಸಾಧಿಸಲೇಬೇಕು ಎನ್ನುವ ಗುರಿಯನ್ನು ಮರೆತು ಕೇವಲ ಪ್ರೀತಿ ಪ್ರೇಮ ಎನ್ನುವ ಭ್ರಮೆಯಲ್ಲಿ ತಮ್ಮ ಜೀವನದ ಬಹಳ ಅಮೂಲ್ಯವಾದ ಕಾಲವನ್ನು, ಸಮಯವನ್ನು ಹಾಳು ಮಾಡಿಕೊಂಡು ತಮ್ಮ ಕಾಲ ಮೇಲೆ ತಾವೇ ಕಲ್ಲು ಹಾಕಿಕೊಳ್ತಾರೆ ಅಂದರೆ ಇದರಲ್ಲಿ ಅನುಮಾನನೇ ಇಲ್ಲ. ಕಾರಣ, ಮಕ್ಕಳ ಮದುವೆ ಮಾಡಿಸುವುದು ಅಪ್ಪ ಅಮ್ಮನ ಕರ್ತವ್ಯ. ಎಷ್ಟೇ ಕಷ್ಟ ಇದ್ದರೂ ಪ್ರತಿಯೊಬ್ಬ ಅಪ್ಪ ಅಮ್ಮ ತಮ್ಮ ಮಕ್ಕಳ ಮದುವೆನ ಮಾಡಿಸೇ ಮಾಡಿಸ್ತಾರೆ ಎನ್ನುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವರು ಮದುವೆ ಮಾಡಿಸುವ ಮೊದಲು ನಿಮ್ಮ ಚಿಕ್ಕ ವಯಸ್ಸಿನಿಂದ ಮದುವೆ ವಯಸ್ಸಿಗೆ ಬರುವ ಒಳಗೆ ಜೀವನದಲ್ಲಿ ಹಣ, ಆಸ್ತಿ, ಅಂತಸ್ತು, ಅಧಿಕಾರ ಇವೆಲ್ಲವನ್ನು ಹುಡುಗರು ಮತ್ತು ಹುಡುಗಿಯರು ಪಡೆದುಕೊಳ್ಳಬೇಕು. ಈ ಕೆಲಸ ನಿಮ್ಮ ಅಪ್ಪ ಅಮ್ಮ ಮಾಡಲು ಸಾಧ್ಯವಿಲ್ಲ. ಕಾರಣ, ಅವರಿಗೆ ಅವರದೇ ಆದ ಕುಟುಂಬದ ಜವಾಬ್ದಾರಿ ಮತ್ತು ಇನ್ನಷ್ಟು ಸಂಕಷ್ಟಗಳು ಇರುತ್ತವೆ. ಸಾಧನೆ ನೀವು ಮಾಡಿದರೆ ನಿಮ್ಮ ಅಪ್ಪ ಅಮ್ಮ ನಿಮಗೆ ಸಹಕರಿಸುತ್ತಾರೆ ಮತ್ತು ಅವರ ಶಕ್ತಿ ಮೀರಿ ನಿಮಗೆ ಹಣದ ರೂಪದಲ್ಲಿ ಆಗಲಿ ಬೇರೆ ಯಾವ ರೀತಿಯ ರೂಪದಲ್ಲಾಗಲಿ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟಾದರೂ ಅವರು ನಿಮಗೆ ಸಹಾಯ ಮಾಡ್ತಾರೆ. ಯಾಕಂದರೆ ತಂದೆ ತಾಯಿ ದೇವರಿಗಿಂತ ಮಿಗಿಲಾಗಿ ನಮಗೆ ಸಹಾಯ ಮಾಡ್ತಾರೆ ಅಂದರೆ ನಿಜವಾಗಿ ತಪ್ಪಾಗಲಾರದವರು ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು.
ಒಂದು ವೇಳೆ ನೀವಿಬ್ಬರು ಪ್ರೀತಿಸಿ ಮದುವೆ ಆಗಲೇಬೇಕು, ಪ್ರೀತಿಸಿ ಮದುವೆ ಆಗಲೇಬೇಕು ಎನ್ನುವ ನಿರ್ಧಾರ ನೀವೇನಾದರೂ ಮಾಡಿಕೊಂಡಿದ್ದರೆ ಮೊದಲು ನಿಮ್ಮ ಪಂಚವಾರ್ಷಿಕ ಯೋಜನೆಯನ್ನು ಹಾಕಿಕೊಳ್ಳಿ. ಅಂದರೆ ಇವತ್ತಿಂದ 5 ವರ್ಷಕ್ಕೆ ನೀವೇನೆಲ್ಲ ಮಾಡ್ಬೋದು, ಏನನ್ನ ಸಾಧನೆ ಮಾಡ್ತೀರಾ ಅನ್ನೋದನ್ನು ಇಬ್ಬರು ಕೂತ್ಕೊಂಡು ತೀರ್ಮಾನ ಮಾಡಿ. ಮದುವೆಗೆ ಮುಂಚೆ ಚೆನ್ನಾಗಿ ಓದಿ. ನೀವು ಒಂದು ವೇಳೆ ವಿದ್ಯಾರ್ಥಿಗಳಾಗಿದ್ದರೆ, ಒಂದು ವೇಳೆ ನೀವು ಈಗಾಗಲೇ ಕೆಲಸದಲ್ಲಿದ್ದರೆ ಮೊದಲು ಹಣ ಸಂಪಾದನೆ ಮಾಡಿ. ಇಬ್ಬರು ಹಣವನ್ನು ಕೂಡಿಡಿ. ಆ ಹಣದಲ್ಲಿ ನಿಮ್ಮ ಅಪ್ಪ ಅಮ್ಮನಿಗೆ ಅವಶ್ಯಕತೆ ಏನು ಇರೋದಿಲ್ಲ. ಆದರೆ ಅವರು ನಿಮಗಿಬ್ಬರಿಗೂ ಮದುವೆ ಮಾಡಿಸಿದ ನಂತರ ನೀವು ಕೂಡಿಟ್ಟ ಹಣದಲ್ಲಿ ಮನೆಯನ್ನು ಖರೀದಿಸಿ, ಕಾರ್ ಖರೀದಿಸಿ, ಹುಡುಗನ ಅಪ್ಪ ಅಮ್ಮನ ಮತ್ತು ಹುಡುಗಿಯ ಅತ್ತೆ ಮಾವರನ್ನು ನೀವು ಮನೆಯಲ್ಲಿ ಜೊತೆಗಿಟ್ಕೊಂಡು ಸಾಕಿ. ಮೊದಲು ಸೊಸೆಯಾದವಳು ತನ್ನ ಅತ್ತೆ ಮಾವನನ್ನು ಮನೆಯಲ್ಲಿ ಇಟ್ಕೊಂಡು ಸಾಕ್ತಾ ಇದ್ರೆ, ಅವರ ಅಪ್ಪ ಅಮ್ಮನಿಗೆ ಅವಳ ಅತ್ತೆಗೆ ಸಾಕದೇ ಇದ್ದರೆ ನಿಮ್ಮ ಮನೆಗೆ ಕರೆದು ತಂದು ತೋರಿಸಿ, ನೀವು ಅವಳಿಗೆ ಉದಾಹರಣೆಯಾಗಿ. ಆಗ ಅವಳು ಖಂಡಿತ ಬದಲಾಗುತ್ತಾಳೆ, ಮತ್ತೆ ಅವಳಿಗೆ ಮಕನೇ ಇರಲ್ಲ ನಿಮ್ಮ ಹತ್ರ ಮಾತಾಡೋದಕ್ಕೆ. ಹೀಗೆ ಪ್ರತಿಯೊಬ್ಬ ಹೆಣ್ಣು ಪ್ರತಿಯೊಂದು ಮನೆಯಲ್ಲಿ ಬದಲಾದರೆ ಅನಾಥಾಶ್ರಮಗಳು ಯಾವ ಇರೋದಿಲ್ಲ, ವಯಸ್ಸಾದ ತಂದೆ ತಾಯಿಗಳು ಯಾರು ಕೊರಗಿ ಕೊರಗಿ ಸಾಯಲ್ಲ. ಇದು ನನ್ನ ಮನದಾಳದ ಮಾತು. ಹಾಗೆ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ಈ ಸಂದೇಶವನ್ನು ಕೊಡ್ತಾ ಇದ್ದೇನೆ. ಯಾರು ಮದುವೆ ಆಗ್ತೀರಾ, ತಂದೆ ತಾಯಿನಾಗಲಿ ಅತ್ತೆ ಮಾವನಾಗಲಿ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋದು. ಇದು ನನ್ನ ಅನುಭವದ ಮಾತಾಗಿತ್ತು. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ನಾಳೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್.